ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
KSCA ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ KSCAಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
KSCA ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ KSCAಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
KSCA ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ KSCAಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
KSCA ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ KSCAಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.
ಕೂಡ ಆಗಿದೆ. ನಾಳೆ ಕೋರ್ಟ್ಗೆ ಅಧಿಕಾರಿಗಳು ಮನವಿಯನ್ನ ಮಾಡಲಿಕ್ಕಿದ್ದಾರೆ. ಬಾಡಿ ವಾರೆಂಟ್ ಮೇಲೆ ಕಸ್ಟಡಿಗೆ ಪಡೆದು ಇವರನ್ನ ವಿಚಾರಣೆಗೆ ಒಳಪಡಿಸಲಿಕ್ಕಿದ್ದಾರೆ. ನಿಖಿಲ್ ಸೋಸಲೆ ಸೇರಿ ನಾಲ್ವರ ವಿಚಾರಣೆಗೆ ಸಿಐಡಿ ಪ್ಲಾನ್ ಮಾಡಿಕೊಂಡಿದೆ. ಶುಭನ್ವಿತಾ ಅವರ ನೇತೃತ್ವದಲ್ಲಿ ಸಿಐಡಿ ಎನ್ಕ್ವೈರಿ ನಡೆಯುತ್ತೆ. ಶುಭನ್ವಿತಾ ಸಿಐಡಿ ಟೀಮ್ನ ಲೀಡ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರಿಂದ ಸಿಐಡಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಸ್ಟೇಡಿಯಂಗೆ ಭೇಟಿ ನೀಡಿ ಕೆಲ ಮಾಹಿತಿಯನ್ನ ಟೀಮ್ ಕಲೆ ಹಾಕಿದೆ.
ಕೆಎಸ್ಸಿಎಯಿಂದ ನೂತನ ಕಾರ್ಯದರ್ಶಿ ಖಜಾಂಚಿಗಳನ್ನ ನೇಮಕ ಮಾಡಲಾಗಿದೆ. ಯಾಕಂದ್ರೆ ಹಿಂದಿದ್ದವರು ರಿಸೈನ್ ಮಾಡಿದ್ರು. ಈ ಮಧ್ಯೆ ಬಿಬಿಎಂಪಿ ಕೂಡ ಕೆಎಸ್ಸಿಎಗೆ ನೋಟಿಸ್ ನೀಡಿ ಶಾಕ್ ಕೊಟ್ಟಿದೆ. ಯಾತಕ್ಕೋಸ್ಕರ ಬಿಬಿಎಂಪಿ ನೋಟಿಸ್ ಕೊಟ್ಟಿದೆ ನೋಡಿ.